Hello friends, good morning. So ಮೊದಲ ಶ್ರಾವಣ ಶನಿವಾರದ ಶುಭಾಶಯಗಳು. ಸೊ ನಾವು ಇವತ್ತು ಶ್ರಾವಣ ಶನಿವಾರ ಶುರು ಆಯಿತು. ಸೊ ನೆನ್ಪಿಟ್ಕೊಳ್ಳಿ, ಅಂದರೆ ಇವತ್ತಿಂದ ಯಾವುದೇ ನಾನ್ ವೆಜ್ನ ಯಾರು ತಿನ್ನೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಪೂರ್ವಜರು ಪಾಲಿಸ್ಕೊಂಡು ಬಂದಿದ್ದಾರೆ. ರೀಸನ್ ಬಿಹೈಂಡ್ it ಅಂದರೆ ಸೈಂಟಿಫಿಕ್ ರೀಸನ್ ನೋಡ್ತಾ ಹೋದರೆ ನೋಡಿ, ಶ್ರಾವಣ ಮಾಸದಲ್ಲಿ ಅದು ನಮ್ಮ ಕ್ಲೈಮೇಟ್ ಚೇಂಜ್ ಆಗುತ್ತೆ. ಸ್ವಲ್ಪ ನಾವು ಅಬ್ಸರ್ವ್ ಮಾಡ್ದಂಗೆ ಮಳೆ ವಾತಾವರಣ ಇರುತ್ತೆ. ಅಂದರೆ ಸೂರ್ಯನ ಕಿರಣಗಳು ಅಷ್ಟು ಸ್ಪಷ್ಟವಾಗಿ ನಮ್ಮ ಭೂಮಿ ಮೇಲೆ ಬೀಳೋದಿಲ್ಲ ಮತ್ತು ಸ್ವಲ್ಪ ಜೀರ್ಣಶಕ್ತಿಯ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ನೆನ್ಪಿಟ್ಕೊಳ್ಳಿ, ಎಲ್ಲರೂ ಹೇಳೋದೇನೆಂದರೆ ನಾವು ವರ್ಷಗಳ ಹಿಂದೆ ನಾವು ಅಬ್ಸರ್ವ್ ಮಾಡ್ಬೋದು, ನೂರಾರು ವರ್ಷ ಬದುಕ್ತಾಯಿದ್ರು. ಯಾಕೆ ಅಂದರೆ ಎಲ್ಲರೂ after six o'clock after ಅಂದರೆ ಸೂರ್ಯಾಸ್ತದ ನಂತರ ಸಂಜೆ ಊಟನೇ ಮಾಡ್ತಾ ಇರಲಿಲ್ಲ. ಮತ್ತೆ ಬೆಳಗ್ಗೆ ಸೂರ್ಯ ಹುಟ್ಟಿದ ಮೇಲೆ ಅವ್ರು ಊಟ ಮಾಡ್ತಿದ್ರು. ಯಾಕೆ ಅಂದರೆ ಅವಾಗೆಲ್ಲ ಲೈಟ್ಸ್ ಇರಲಿಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಎಲ್ಲರೂ ಆದಷ್ಟು ಬೇಗ ಊಟ ಮಾಡಿ, ಸೂರ್ಯನ ಬೆಳಕಲ್ಲಿ ಊಟ ಮಾಡಿ ಮಲ್ಕೊಂಬಿಡೋರು. ಸೊ ಸೆವೆನ್ ಓ ಕ್ಲಾಕಿಗೆಲ್ಲ ಮಲ್ಕೊಂಬಿಡೋರು. So early sleep, early dinner ಇದೆಯಲ್ಲ, it's too good for health ಅಂತಲೇ ಹೇಳ್ಬೋದು. ಸೊ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ಸೂರ್ಯ ಮುಳುಗಿದ ಮೇಲೆ ನಮ್ಮ ಜೀರ್ಣಶಕ್ತಿ ಕಂಪ್ಲೀಟಾಗಿ ರೆಡ್ಯೂಸ್ ಆಗಿರುತ್ತೆ. ಸೂರ್ಯನ ಬೆಳಕು ಎಷ್ಟಿರುತ್ತೋ ಅಷ್ಟು ನಮ್ಮ ಒಂದು ಬಾಡಿಗೆ ಅದು ಎನರ್ಜಿ ಸಿಗುತ್ತೆ ನಮ್ಮ ಫುಡ್ನ ಜೀರ್ಣ ಮಾಡೋಕ್ಕೆ. ಇಲ್ಲ ಅಂತ ಅಂದರೆ ನಿಜವಾಗ್ಲೂ ತುಂಬ ರೆಡ್ಯೂಸ್ ಆಗುತ್ತೆ. ಇಂಟೆಸ್ಟೈನ್ ಪ್ರಾಬ್ಲಮ್ ಶುರುವಾಗುತ್ತೆ, ಆ್ಯಸಿಡಿಟಿ ಪ್ರಾಬ್ಲಮ್ ಶುರುವಾಗುತ್ತೆ. ಆ್ಯಸಿಡಿಟಿ ಪ್ರಾಬ್ಲಮ್ ಶುರುವಾಯಿತು ಅಂದರೆ ಎಲ್ಲ ಪ್ರಾಬ್ಲಮ್ಸು ಶುರುವಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಶ್ರಾವಣ ಮಾಸದಲ್ಲಿ ಅಂದರೆ ನಾವು ಹೆಲ್ದಿ ಲೈಫ್ ಲೀಡ್ ಮಾಡಬೇಕಂದ್ರೂ ಡಿನ್ನರ್ನ ಬೇಗ ಮುಗಿಸ್ಬೇಕು ಅಂತ ಹೇಳ್ತಾರೆ ಈಗೆಲ್ಲ. ಆ್ಯಕ್ಚುಲಿ ಅದು ಮುಂಚೆ ಹಾಗೆ ಇತ್ತು. ಯಾವಾಗ ಈಗ ನಮ್ಮ ಆಧುನಿಕತೆ ಜಾಸ್ತಿ ಆಗ್ತಾ ಹೋಯಿತು, ಫೋನ್ಗಳು, ಜಾಬ್ಗಳು ಅವೆಲ್ಲ ಇದು ಮಾಡಿಕೊಂಡು ಎಲ್ಲರೂ ಲೇಟಾಗಿ ಊಟ ಮಾಡಿ ಸೊ ಹೆಲ್ತ್ ಅಪ್ಸೆಟ್ ಮಾಡಿಕೊಂಡು ನಾವು ಅಬ್ಸರ್ವ್ ಮಾಡ್ಬೋದು, ಮಿಡ್ ಲೈಫಲ್ಲೇ ಲೈಫ್ ಎಂಜಾಯ್ ಎಂಜಾಯ್ ಎಲ್ಲ ಎಂಡ್ ಮಾಡ್ತಾ ಇದ್ದಾರೆ. ಸೊ ಆಗಿನ ಕಾಲದಲ್ಲಿ ಐವತ್ತು ಅರವತ್ತು ವರ್ಷ ಅಂದರೆ ಅವರೆಲ್ಲ ವಯಸ್ಸಾದವ್ರು ಅಂತ ಅಲ್ಲ, ಎಂಬತ್ತೈದು ತೊಂಬತ್ತೈದು ಆದಮೇಲೆ ಅವರು ವಯಸ್ಸಾದವರು ಅಂತಿದ್ರು. ಈಗ ಹೆಂಗಾಗಿದೆ ಅಂದರೆ ತರ್ಟಿ ಆಯಿತಾ ಅವ್ರು ವಯಸ್ಸಾದವರು, ಫೋರ್ಟಿ ಆಯಿತಾ ವಯಸ್ಸಾದವರು, ಈ ಥರ ಆಗ್ತಾಯಿದೆ. ಸೊ ನಾನು ಏನು ಹೇಳ್ತೀನಿ ಅಂದರೆ ನಮ್ಮ ಒಂದು ಲೈಫ್ ಸ್ಟೈಲು ಮುಂಚಿನ ಥರನೇ ಆಗಬೇಕು. So as possible as early dinner ಮಾಡೋದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಸೊ ಹಾಗೆ ಶ್ರಾವಣ ಮಾಸದಲ್ಲಿ ನಾವು ನಾನ್ ವೆಜ್ ಬಿಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಒಂದು ಬಾಡಿಗೆ. ನಾವು ಹೆಲ್ಪ್ ಮಾಡಿದಷ್ಟು thanks ಹೇಳುತ್ತೆ ನಿಮ್ಮ ಬಾಡಿ. ಯಾಕೆಂದರೆ ಜೀರ್ಣಶಕ್ತಿ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಬೆಟರ್ ಟು ಲೀವ್ ಅಂದರೆ ನಮ್ಮ ಹಿರಿಯರು ಏನು ಹೇಳಿದಾರೆ ಅದು ಸೈನ್ಸ್ ಪ್ರಕಾರನೇ ನಡೀತಾ ಹೋಗ್ತಾ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು, ಯಾವುದೇ ಮಾಸಗಳಿರ್ಬೋದು, ಹಬ್ಬಗಳಿರ್ಬೋದು, ಎಲ್ಲನೂ ಸೈಂಟಿಫಿಕ್ ರೀಸನ್ ಬಿಹೈಂಡ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಟೈಮಲ್ಲಿ ಜೀರ್ಣಶಕ್ತಿ ಕಮ್ಮಿ ಇರೋದ್ರಿಂದ ನಾನ್ ವೆಜ್ನ ಅವಾಯ್ಡ್ ಮಾಡ್ತಾರೆ. ಅದು ನಮ್ಮ ಹಿರಿಯರು ಹಾಗೆ ಹೇಳಿದ್ರೆ ಕೇಳಲ್ಲ ಅಂತ ಅಂದ್ಬಿಟ್ಟು ಸೊ ಶ್ರಾವಣ ಮಾಸದಲ್ಲಿ ನೀವು ಪೂಜೆಗಳು ಜಾಸ್ತಿ ಮಾಡಬೇಕು, ನೀವು ಉಪವಾಸ ಮಾಡಬೇಕು ಮತ್ತು ನಾನ್ ವೆಜ್ನ ತ್ಯಜ ತ್ಯಜಿಸಬೇಕು ಅಂತ ಅಂದ್ಬಿಟ್ಟು, ಯಾಕಂದ್ರೆ ದೇವರ ಅನುಗ್ರಹ ಆಗುತ್ತೆ ಅನ್ನೋ ರೀತಿ ಅದನ್ನು ಹೇಳಿದ್ದಾರೆ. ಸೊ ದೇವ್ರ ಮೇಲೆ ಭಯ ಭಕ್ತಿಯಿಂದ ಅಟ್ಲೀಸ್ಟ್ ಮನುಷ್ಯರು ನಾನ್ ವೆಜ್ ತಿನ್ನೋದನ್ನು ಶ್ರಾವಣ ಮಾಸದಲ್ಲಿ ಕಮ್ಮಿ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ದೇವ್ರ ಮೇಲೆ ಭಕ್ತಿನೂ ಇರಲಿ, ವೈಜ್ಞಾನಿಕವಾಗಿಯೂ ಯೋಚನೆ ಮಾಡಿ ನೀವು ತಿಳ್ಕೊಳ್ಳಿ ಯಾಕೆ ಬಿಡಬೇಕು ಅಂತ ಅಂದ್ಬಿಟ್ಟು. ಸೊ ನನ್ನ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ಬಿಡಿ, ಚೆನ್ನಾಗಿ ಪೂಜೆ ಮಾಡಿ, ಉಪವಾಸ ಮಾಡಿ, ವ್ರತ ಮಾಡಿ, ದೇವ್ರು ನಿಮಗೆ ಒಳ್ಳೇದು ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಮ ಆರೋಗ್ಯನೂ ನಿಮ್ಮ ಕೈಲಿರುತ್ತೆ. ಸೊ ಆರೋಗ್ಯವೇ ಮಹಾಭಾಗ್ಯ. Thanks for watching the video. Thank you so much. ನಾನು ಹೇಳಿದ ಕಂಟೆಂಟ್ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching the video. Thank you.